ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗ ಪಂಚಮಿ ಯಾವಾಗ ನಾವು ಆಚರಣೆಯನ್ನು ಮಾಡಬೇಕು, ಪೂಜೆಗೆ ಶುಭ ಮುಹೂರ್ತ ಯಾವಾಗ, ಪ್ರತಿಯೊಂದು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ.
ಶ್ರಾವಣ ಮಾಸ ಬಂತು ಅಂದ್ರೇನೆ ಹಬ್ಬದ ಮೇಲೆ ಹಬ್ಬ, ಒಂದಲ್ಲ ಒಂದು ರೀತಿಯ ಹಬ್ಬಗಳು ಬರ್ತಾನೆ ಇರುತ್ತೆ. ಇನ್ನು ಹಬ್ಬಗಳ ಸಾಲೆ ಬಂದಿವೆ ಅಂತಾನೆ ಹೇಳ್ಬೋದು. ಈ ಶ್ರಾವಣ ಮಾಸದಲ್ಲಿ ಬಂದಿರುವಂತ ಮೊದಲ ಹಬ್ಬ ಅಂತಂದ್ರೆ ನಾಗ ಪಂಚಮಿ ಹಬ್ಬ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ನಾಗರ ಪಂಚಮಿ ಹಬ್ಬವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ನಾಗರ ಪಂಚಮಿ ಹಬ್ಬದಂದು ನಾಗರಾಜನನ್ನ ವಿಶೇಷವಾಗಿ ಪೂಜಿಸಿ ಆರಾಧನೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ದೋಷಗಳಿದ್ರು ಕೂಡ ಕಾಳಸರ್ಪ ದೋಷ ಆಗಿರ್ಬೋದು ಅಥವಾ ನಾಗದೋಷ ಆಗಿರ್ಬೋದು ಅಥವಾ ಪಿತೃದೋಷ ಆಗಿರ್ಬೋದು, ಜೀವನದಲ್ಲಿ ಹಲವಾರು ಯಾವುದೇ ರೀತಿಯ ಚರ್ಮ ರೋಗಗಳಾಗಿರ್ಬೋದು ಅಥವಾ ನಾನಾ ರೀತಿಯ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು ಅಥವಾ ಹಲವಾರು ದೋಷಗಳಿಂದ ನರಳ್ತಿದ್ದೀರಾ ಅಂದ್ರೆ, ಅಥವಾ ಯಾವುದೇ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗುತ್ತೆ, ಯಾವುದು ಕೂಡ ಪೂರ್ಣ ಕೆಲಸ ಆಗ್ತಾನೆ ಇಲ್ಲ ನಾವು ಕೈ ಹಾಕಿದ್ದು ಅಂತ ಯಾರೆಲ್ಲ ಅಂತಿರ್ತೀರೋ, ಪ್ರತಿ ಒಂದು ದೋಷಗಳಿಂದ ಮುಕ್ತಿಯನ್ನ ಹೊಂದ್ಬೇಕು ಅಂದ್ರೆ ನಾಗರ ಪಂಚಮಿ ಎಂದು ನಾಗರ ಒಂದು ಆರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ತುಂಬಾ ಸರಳವಾಗಿ ಹೇಳೋದಾದ್ರೆ, ಒಬ್ರು ಜೀವನದಲ್ಲಿ ಉತ್ತಮವಾದ ಜೀವನವನ್ನ ಕಟ್ಕೋಬೇಕು, ಜೀವನದಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ, ಧನ, ಸಂಪತ್ತು, ಸಮೃದ್ಧಿ ಪ್ರತಿಯೊಂದು ಕೂಡ ಒಂದು ಮನೆಯಲ್ಲಿ ನೆಲೆಸ್ಬೇಕು, ವಂಶ ಉದ್ಧಾರ ಆಗ್ಬೇಕು ಅಂತ ಅಂದ್ರೆ ಈ ಒಂದು ನಾಗರ ಪೂಜೆಯನ್ನ ಮಾಡೋದ್ರಿಂದ ಪ್ರತಿಯೊಂದು ಕೂಡ ಫಲಿಸುತ್ತೆ ಅಂತ ನಂಬಿಕೆ ಇದೆ. ಯಾಕಂದ್ರೆ ನಾವು ದೇವರನ್ನ ಯಾವ ರೀತಿ ಪೂಜೆಯನ್ನ ಮಾಡ್ತೀವೋ ನಾಗದೇವರು ಕೂಡ ಅತ್ಯಂತ ಶ್ರೇಷ್ಠವಾದ ದೇವರು ಅಂತ ಹೇಳ್ತಾರೆ. ಯಾಕಂದ್ರೆ ದೇವಾನು ದೇವತೆಗಳೆಲ್ಲ ಮುಖ್ಯವಾಗಿ ನಾವು ಮೊಟ್ಟ ಮೊದಲನಾಗಿ ಈ ಭೂಮಿ ಮೇಲೆ ಅವತರಿಸಿದಂತ ದೇವರು ಅಂದ್ರೆ ನಾಗದೇವರು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಮೊಟ್ಟ ಮೊದಲನೇ ಪೂಜೆ ನಾಗದೇವರಿಗೆ ಸಲ್ತಿತ್ತಂತೆ. ಅದೇ ರೀತಿ ಈಗಲೂ ಕೂಡ ಅದೇ ರೀತಿ ನಾವು ನಾವು ಯಾವುದೇ ಒಂದು ವಿಘ್ನ ವಿನಾಶಗಳಿಗೆ ಅಥವಾ ದೋಷಗಳ ದೋಷಗಳಿಂದ ಮುಕ್ತಿಯನ್ನ ಹೊಂದ್ಬೇಕಾದ್ರೆ ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ಬೇಕಂದ್ರೆ, ಸಂತಾನ ಅಪೇಕ್ಷೆಯನ್ನ ಉಳ್ಳವರಾಗಿದ್ರೆ ಅಥವಾ ಶೀಘ್ರವಾಗಿ ವಿವಾಹ ನಡಿಬೇಕು ಅಂತ ಅಂದ್ರೆ, ಯಾವುದೇ ಒಂದು ಇರ್ಲಿ, ಯಾವುದೇ ಒಂದು ಕೆಲಸಗಳಲ್ಲಿ ಜಯ ಸಿಗ್ಬೇಕು ಅಂದ್ರೆ ಮೊದಲು ನಾಗರ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾಗರ ಪಂಚಮಿ ಎಂದು ಪ್ರತಿಯೊಬ್ರು ಕೂಡ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು. ಇನ್ನು ಇಷ್ಟೊಂದು ವಿಶೇಷತೆಯನ್ನ ಹೊತ್ತು ತಂದಿರುವಂತ ನಾಗರ ಪಂಚಮಿ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು
ಇಪ್ಪತ್ತೆಂಟನೇ ತಾರೀಕು ಅಂದರೆ ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪಂಚಮಿ ತಿಥಿ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಮೂವತ್ತನೇ ತಾರೀಕು ಬುಧವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ವಿಶೇಷವಾಗಿ ಪಂಚಮಿ ತಿಥಿ ಹೆಚ್ಚಿನ ಮಟ್ಟಿಗೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಂಪೂರ್ಣವಾಗಿ ಸಿಗೋದ್ರಿಂದ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ನಾಗಪಂಚಮಿಯನ್ನು ಮಂಗಳವಾರ ದಿನ ಆಚರಣೆಯನ್ನು ಮಾಡುವಂಥದ್ದು ವಿಶೇಷತೆ.
ಅದರಲ್ಲೂ ಕೂಡ ವಿಶೇಷವಾಗಿ ಶುಭ ಮುಹೂರ್ತಗಳಲ್ಲಿ ನಾವು ಪೂಜೆಯನ್ನ ಮಾಡಿದಾಗ ಒಂದು ನಾಗರ ದೇವರ ಒಂದು ಆಶೀರ್ವಾದ ನಮ್ಗೆ ದೊರೀತಾ ಬರುತ್ತೆ. ಈ ರೀತಿ ಅತ್ಯಂತ ಶುಭ ಮುಹೂರ್ತ ಇರುವಂತಹ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು. ಈ ಬಾರಿಯೂ ಕೂಡ ನಾಗರ ಪಂಚಮಿಯ ಪೂಜೆಗೆ ಅತ್ಯಂತ ಶುಭ ಮುಹೂರ್ತವಿದೆ. ಆ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡ್ಕೊಬೋದು. ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅಂದ್ರೆ ಬೆಳಿಗ್ಗೆ ಆರು ಗಂಟೆ ಒಂದು ನಿಮಿಷದಿಂದ ಎಂಟು ಗಂಟೆ ಮೂವತ್ತ ಏಳು ನಿಮಿಷವರೆಗೂ ಕೂಡ ಒಳ್ಳೆಯ ಸಮಯವಿದೆ. ಈ ಒಂದು ಶುಭ ಮುಹೂರ್ತದಲ್ಲಿ ನೀವು ನಾಗರ ಪಂಚಮಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು.
ಈ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋರು ರಾಹುಕಾಲ, ಯಮಗಂಡಲ ಕಾಲ ಮತ್ತು ಗುಳಿಕ ಕಾಲವನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಮಯದಲ್ಲಾದರೂ ಸರಿ ನೀವು ಪೂಜೆಯನ್ನು ಮಾಡಬಹುದು. ಆದರೆ ನಾಗದೇವರ ಪೂಜೆಗೆ ಬೆಳಗಿನ ಸಮಯ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಆದಷ್ಟು ಆರು ಗಂಟೆಯಿಂದ ಎಂಟು ಮೂವತ್ತೇಳು ಅಥವಾ ಒಂಬತ್ತು ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿದ್ರಲ್ವ ಇವತ್ತಿನ ಈ ನಾಗಪಂಚಮಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ದಿನಾಂಕದಂದು ಆಚರಣೆಯನ್ನು ಮಾಡಬೇಕು, ಶುಭ ಮುಹೂರ್ತ ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾಗಪಂಚಮಿ ವಿಶೇಷ ಪೂಜೆ ಯಾವ ರೀತಿ ಮಾಡಬೇಕು, ಹಾಗೆಯೇ ಮನೆಯಲ್ಲಿ ನಾಗಪಂಚಮಿಯನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಹಾಗೆಯೇ ಹುತ್ತಕ್ಕೆ ಹೋಗಿ ಅಥವಾ ನಾಗರ ಕಲ್ಲಿಗೆ ಯಾವ ರೀತಿ ತನಿ ಏರಿಬೇಕು, ಹಾಗೆಯೇ ನಾಗಪಂಚಮಿ ದಿನ ನಾವು ಅನುಸರಿಸಬೇಕಾದಂಥ ಮುಖ್ಯ ನಿಯಮಗಳು ಯಾವುವು ಅಂತ ಹಲವಾರು ವಿಷಯಗಳನ್ನು ನಾಗರ ಪಂಚಮಿ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂಥ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ಮಿಸ್ ಮಾಡ್ದಲೇ ನೋಡ್ತಾನೆ ಇರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.